ಜಮಖಂಡಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗ್ರಂಥಾಲಯ ಹಾಗೂ ಬುದ್ಧ ವಿಹಾರ ನಿರ್ಮಿಸಲು ಶೆಡ್ ಅನ್ನು ಹಾಕಲಾಗಿದೆ. ಅದನ್ನು ತೆರವುಗೊಳಿಸಲು ಅರಣ್ಯ ಇಲಾಖೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ಮೂಲಕ ದಲಿತ ಸಮಾಜವನ್ನ ಹತ್ತಿಕ್ಕುವ ಹುನ್ನಾರ ನಡೆಸಿದ್ದಾರೆಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಅರಣ್ಯ ಇಲಾಖೆ ಕಚೇರಿ ಆವರಣದಲ್ಲಿ ರಬಕವಿ ಬನಹಟ್ಟಿ ತಾಲೂಕಿನ ಅಂಬೇಡ್ಕರ್ ಸೇನೆ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು.
ಈಗ ನಮ್ಮ ನಮ್ಮ ಅಲ್ಲ, ನಮ್ಮ ಜವಾಬ್ದಾರಿ ಇವತ್ತು ನಾವು ಮಾಡಿಕೊಡ್ತೀವಿ. ನಮ್ಮ ಡ್ಯೂಟಿ ಅದ.
ನಂತರ ಮಾತನಾಡಿದವರು, ಬನಹಟ್ಟಿಯ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಸರ್ವೆ ನಂಬರ್ ಏಳರ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳು ನಡೆಯುತ್ತಿವೆ.
ನಾವು ಪೊಲೀಸ್ ಜೊತೆನೂ ಮಾತಾಡಿ, ನಮ್ಮ ಮೇಲಾಧಿಕಾರಿ ಒಂದು ವಾರದಾಗ ಮೊದಲು ಯಾವ ಪರಿಸ್ಥಿತಿ ಹೆಂಗೆ ಹೆಂಗಿತ್ತಲ್ಲ ಆ ಟೈಪ್ ಮಾಡಿಕೊಡ್ತೀವಿ ನಾವು.
ಬಡ ಕೂಲಿ ಕಾರ್ಮಿಕರು, ನಿರ್ಗತಿಕರು ಶೆಡ್ಗಳನ್ನ ಹಾಕಿಕೊಂಡು ವಾಸಿಸುವ ಜನತೆಯ ಶೆಡ್ಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ಮಾಹಿತಿ ನೀಡದೆ ತೆರವು ಕಾರ್ಯಾಚರಣೆ ಮಾಡಿದ್ದಾರೆ.
ಅದು ನಿಮ್ಗೆ ಯಾರು ಅದು ಅನಧಿಕೃತವಾಗಿದಾರಲ್ಲ, ಅದು ತೆರವು ಮಾಡೋ ಕೆಲಸ ನಾವು ಮಾಡ್ತೀವಿ. ಕುಂದ್ರೋದು ಬೇಡ, ನಾನಾ ಬರ್ತೇನೆ ರೀ ಅಲ್ಲಿ ಆತ ನೀವು ಬರ್ರಿ.
ಇದರಿಂದ ಸುಮಾರು ವರ್ಷಗಳ ಕಾಲ ವಾಸಿಸುತ್ತಿರುವ ಬಡ ಕೂಲಿ ಕಾರ್ಮಿಕರು, ಅತ್ಯಂತ ಕಡುಬಡವರು ಬೀದಿ ಪಾಲಾಗುತ್ತಿದ್ದಾರೆ ಎಂದು ಆರೋಪಿಸಿದರು.
ಇಲ್ಲ, ಈಗ ಹೇಳಿನ್ರಲ್ಲ, ನಾವು ನಮ್ಮ ಜವಾಬ್ದಾರಿ ಅದ್ ಮಾಡ್ತೀವಿ, ಅದ್ ಮಾತು ಗೊತ್ತೈತಿ.
ಸರ್ವೆ ನಂಬರ್ ಏಳರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಗ್ರಂಥಾಲಯ ಹಾಗೂ ಬುದ್ಧ ವಿಹಾರವನ್ನು ಸಹ ನಿರ್ಮಿಸಲಾಗಿದೆ.
ಅಮ್ಮ, ಈಗ ಹೇಳಿವಲ್ಲ, ಒಂದ್ ವಾರದಾಗ ಅದ್ ನಾವು ಮಾಡಿಕೊಡ್ತೀವಿ ನಾವು
ಕೇವಲ ದಲಿತ ಜನಾಂಗ ಮತ್ತು ಹಿಂದುಳಿದ ಜನಾಂಗ ವಾಸಿಸುವ ಸ್ಥಳಗಳನ್ನೇ ಮೊದಲು ಮಾಡಿಕೊಂಡು ದಲಿತರ ಸಮಾಜವನ್ನ ಬದುಕಲು ಬಿಡದೆ ಅರಣ್ಯ ಇಲಾಖೆಯವರು ಬೀದಿ ಪಾಲು ಮಾಡಲು ಮುಂದಾಗಿದ್ದಾರೆ.
ಇಲ್ಲ, ನಾವು ಮಾತಾಡಿ
ಅದರ ಪಕ್ಕದಲ್ಲಿ ಶಾಸಕರ ನಿವಾಸ ಮತ್ತು ಹಣಬಲ ತೋಳುಬಲ ಇದ್ದ ಮೇಲ್ವರ್ಗದ ಜನತೆಯು ಬೃಹತ್ ಗಾತ್ರದ ಮನೆಗಳನ್ನ ಕಟ್ಟಿಕೊಂಡು ಯಾವುದೇ ಭಯವಿಲ್ಲದೆ ವಾಸಿಸುತ್ತಿದ್ದಾರೆ.
ಈ ಸಲ ಅಲ್ಲ, ಈ ಸಲ ಆಕೈತ್ರಿ.
ಅವರು ವಾಸಿಸುವ ಸ್ಥಳಗಳನ್ನು ತೆರವುಗೊಳಿಸದೆ ಕೇವಲ ದಲಿತ ಸಮಾಜ, ಹಿಂದುಳಿದ ಸಮುದಾಯದ ಜನರು ವಾಸಿಸುವ ಶೆಡ್ಡುಗಳನ್ನು ತೆರವು ಮಾಡಿದ್ದಾರೆಂದು
ಬುಧವಾರ ನಾವು ಬರ್ತೀವಿ.
ಅವಾಗ ಹಂಗೆ ನಾನು ಮಾಡ್ಕೊಂಡು ಬರ್ತೀವಿ.
ಪ್ರತಿಭಟನಾಕಾರರು ಈ ವೇಳೆ ಆರೋಪಿಸಿದರು.
ಈಗ ಮಾತ್ರ ಬುಧವಾರ ತನಕ ನಾವು ಟೈಮ್ ಕೊಡೋನು. ಅಟ್ವಾಗಾಗಿ ಅದು ಕುಲ ಮಾಡ್ಲಿ ಅಂತ ಹೇಳ್ಕೇಸಿಂದ ನಾನು ಅಧಿಕಾರಿಗಳಿಗೆ ಮತ್ತೊಮ್ಮೆ ವಿನಂತಿಸಿಕೊಂಡು
ಪ್ರತಿಭಟನೆಗೆ ಸಜ್ಜು ಅತಿ ಕಡುಬಡತನ ದಲಿತ ಸಮುದಾಯ, ಹಿಂದುಳಿದ ಸಮುದಾಯದ ವಾಸಿಸುವ ಶೆಡ್ಡುಗಳನ್ನು ಹಾಗೂ doctor B R Ambedkar, Jyotiba Phule, Periyar Ramaswamy, Buddha, Basava, Ambedkar ಇರುವ ಫೋಟೋಗಳನ್ನು ಹಾಕಿರುವ ಬುದ್ಧ ವಿಹಾರ, ಅಂಬೇಡ್ಕರ್ ಗ್ರಂಥಾಲಯ ನಿರ್ಮಿಸಿದ ಶೆಡ್ಡುಗಳನ್ನು ಏನನ್ನಾದರೂ ತೆರವುಗೊಳಿಸಲು ಮುಂದಾದರೆ ವಿವಿಧ ದಲಿತ ಪರ ಸಂಘಟನೆಗಳಿಂದ ರಾಜ್ಯಾದ್ಯಂತ ಅರಣ್ಯ ಇಲಾಖೆ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗುತ್ತೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ಕೊಟ್ಟರು.
ಏನ್ ಹೆಸರು ಇಟ್ಟಾರಪ್ಪ ಅಂದ್ರ ಕಾದಿಟ್ಟ ಅರಣ್ಯ ಪ್ರದೇಶ ಅರವತ್ತ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಎಲ್ಲ ಕಾದಿಟ್ಟ ಅರಣ್ಯ ಪ್ರದೇಶ ಅಂತ ಹೇಳ್ತಾವ ಕಾಗದದಾಗ ಅದ.
ಈ ವೇಳೆ ಅಂಬೇಡ್ಕರ್ ಸೇನೆ ಉತ್ತರ ಕರ್ನಾಟಕ ಅಧ್ಯಕ್ಷ ಶಿವಲಿಂಗ ಗೊಂಬಿಗೌಡ, ಪ್ರಶಾಂತ್ ನಾಯ್ಕ್, ರಮೇಶ್ ಮೋರೆ, ಆಕಾಶ ಪಾಲ್ಬಾವಿ, ಈರಣ್ಣ ಚಿಚ್ಕಂಡಿ, ದಿಲೀಪ್ ಕಾಂಬ್ಳೆ, ಶಿವಾನಂದ ಕಾಂಬ್ಳೆ, ಜಂಜು ಜಿಡ್ಡಿಮನಿ, ರಮೇಶ್ ಕಾಂಬ್ಳೆ, ನರಸಿಂಹ ಗಡ್ಕರ್, ರಾಕೇಶ್ ಶಿಂಗೆ, ದುಂಡಪ್ಪ ಕುಡಚಿ, ಅಮೀರ್ ಖಾನ್ ಅತ್ತಾರ್, ಸೋಮಶೇಖರ್ ಸವದಿ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಆದ್ರ ಪಾಟ್ ಮ್ಯಾಲ ಹೋದ್ರ ನಾಲ್ಕು ಸಾವಿರ ಗಟ್ಟಲೆ ಕುಟುಂಬ ಇವತ್ತು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಿಂದ ಎಪ್ಪತ್ತರ ತನಕ ಇಲ್ಲಿವರೆಗೂ ಅದ. ಆ ಕಾದಿಟ್ಟ ಅರಣ್ಯ ಪ್ರದೇಶ ಹೆಂಗ ಆಕತಿ? ಇದು ಒಂದು. ಎರಡನೇದು ಡಿಫಾರೆಸ್ಟ್ ಮಾಡಿದಾರ ಅದೇ ಜಾಗನ.
ವರದಿ ಭರತೇಶ್ ಪಾನಕನವರ್, ಜಮಖಂಡಿ.
ಆ ನಂತರ ಡಿನೋಟಿಫೈ ಮಾಡಿದಾರೆ ಒಂದು ಒಂಬತ್ತು ಎಕರೆ, ಒಂದು ಮೊಮ್ಮಕ್ಸ್ ಮಟ್ಟಕ್ಕ ನಾಲ್ಕು ಎಕರೆ ಕೊಟ್ಟಿದಾರ, ಒಂದ ಆ ಕೊಲ್ಲಾರ ಸೆಕ್ಷನ್ ಅವ್ರಿಗೆ ಒಂದು ಐದು ಎಕರೆ ಕೊಟ್ಟಿದಾರ. ಇದೆಲ್ಲ ಇರೋ ಹೊತ್ತಾಗ ನಮ್ಮ ಅರವತ್ತೈದು ಮಣಿ ಅಟ್ಟ ಫಾರೆಸ್ಟ್ ಇತ್ತನು.
ಹಾ, ಅರವತ್ತೈದು ಮನಿ ಫಾರೆಸ್ಟ್ ಇದ್ರ ಓಕೆ ಅಂತ ನಾವು ತಕೊಂಡ್ ಬಂದೀವಿ. ಆದ್ರೆ ಮತ್ತವ್ರನ್ನ ರೊಕ್ಕ ಕೊಡ್ ಹಾಕ್ಸಿಲ್ಲ. ಇದೆಲ್ಲ ನಿಮ್ಗೆ ಗಮನಕ್ಕಿದ್ರು ಸುದ್ದಾನು ಯಾಕದನ್ನ ಡಿಮಾಲಿಷನ್ ಮಾಡ್ಲಿಲ್ಲ, ಕಾರ್ಯಾಚರಣೆ ಮಾಡ್ಲಿಲ್ಲ ಹೇಳ್ರಿ ನಮಗ್. ನೋಡ್ರಿ, ಇವತ್ತು ಪತ್ರಿಕಾ ಮಾಧ್ಯಮದವ್ರನ್ನ ಹೇಳ್ತೇವೆ, ನಮಗ ಡಿಸ್ಟಿಕ್ ಫಾರೆಸ್ಟ್ ಆಫೀಸರ್ ತೆಗಿಬೇಕು ಅಂದಾರ, ರೈಟಿಂಗ್ ದಾಗ ಬರೆದು ಕೊಟ್ಟಾರ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಪಿ ಅವರು ಅದನ್ನ ಯಾವ್ದೋ ಪಡಿಸೋಕ್ ತೆಗಿಬೇಕು ಅಂದಾರ. ಇಲ್ಲಿ ಜಮಖಂಡಿಯ ಟಿ ಎಸ್ ಪಿ ಸಾಹೇಬ್ರು ಯಾವ್ದೋ ಪಡಿಸೋಕ್ ಅದನ್ನ ತೆಗಿಬೇಕು ಅಂದಾರ. ಅತ್ತಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ದವ್ರು ನಮ್ಗೆ ಸಹಕಾರ ಕೊಟ್ಟಾರ, ಇದು ನಾಲ್ಕು ದಿವಸ ಟೈಮ್ ಕೊಡ್ರಿ, ಅದ್ರಾಗ ಏನಾಗಿ ತೆಗಿತೀವಿ ಅಂದಾರ. ಬನಹಟ್ಟಿ ಬನಹಟ್ಟಿ ತಹಸೀಲ್ದಾರ್ ಸಾಹೇಬ್ರು ಆರ್ ಸಲ ಆ, ಕಾ- ಇದು ಮಾಡಿದ್ರು, ಲಾ ಅಂಡ್ ಆರ್ಡರ್ ಮಾಡಿದ್ರು, ತೆಗೀರಿ ಅಂತ ಹೇಳಿ.